ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ MJ. ತುಮಕೂರಿನಲ್ಲಿ ಕಾರ್ಗಿಲ್ 25ನೇ ವಿಜಯೋತ್ಸವ ಆಚರಣೆ ಸಂಬಂಧಪಟ್ಟಂತೆ ನಗರದ ಅಮಾನಿಕೆರೆಯಲ್ಲಿ ಹಾಲಪ್ಪ ಪ್ರತಿಷ್ಠಾನದ ವತಿಯಿಂದ ಆಯೋಜಿಸುವ ಕಾರ್ಯಕ್ರಮದ ಸಂಬಂಧ ಇಂದು murlidhar hallapa ಮತ್ತು ಟೂಡಾ ಅಧಿಕಾರಿಗಳು ಸ್ಥಳ ಪರಿಶೀಲನೆ ನಡೆಸಿದರು. ತುಮಕೂರು ಅಮಾನಿಕೆರೆಯ ಧ್ವಜಸ್ತಂಭ ಮತ್ತು ಹುತಾತ್ಮರ ಸ್ಮಾರಕದ ಬಳಿ ಜುಲೈ 25ರಂದು ವಿವಿಧ ಕಾರ್ಯಕ್ರಮಗಳನ್ನು ಅಮಾನಿಕೆರೆಯ ಧ್ವಜಸ್ತಂಭ ಮತ್ತು ಹುತಾತ್ಮರ ಸ್ಮಾರಕದ ಬಳಿ NCC ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದು, ಸದರಿ ಕಾರ್ಯಕ್ರಮದ ರೂಪುರೇಷೆಗಳನ್ನು ಸಿದ್ಧಪಡಿಸುವ ಸಲುವಾಗಿ ಟೂಡಾ ಆಯುಕ್ತರಾದ ಡಾಕ್ಟರ್ ಬಸಂತಿ ಹಾಗೂ ಹಿರಿಯ ಅಧಿಕಾರಿಗಳೊಂದಿಗೆ murlidhar hallapa ಸ್ಥಳ ವೀಕ್ಷಣೆ ಮಾಡಿದರು. ಇನ್ನು ಇದೇ ವೇಳೆಯಲ್ಲಿ ಮುಖಂಡರಾದ ನರಸೇಗೌಡ, ರೇವಣ್ಣ ಸಿದ್ದಯ್ಯ, ಪೃಥ್ವಿ ಹಾಲಪ್ಪ, ನಿಸಾರ್ ಅಹಮದ್, ಆನಂದ್, ರಾಮಮೂರ್ತಿ ಗೌಡ, ಪ್ರವೀಣ್ ಗೌಡ ಮತ್ತಿತರರು ಉಪಸ್ಥಿತರಿದ್ದರು. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಕಾರ್ಗಿಲ್ ಯುದ್ಧದ್ದು ನಾವೆಲ್ಲರೂ ಅನುಭವಿಸ್ಬಿಟ್ಟಿದೀವಿ, ಅದನ್ನ ಏನೇನು ನಡೀತು ಅವಾಂತರಗಳು ಅಂತೇಳಿ. ಅದ್ರದ್ದು 25ನೇ ವರ್ಷದ ವಿಜಯೋತ್ಸವನ ತುಮಕೂರಿನಲ್ಲಿ ಆಚರಣೆ ಮಾಡಬೇಕು ಅಂತೇಳಿ, ಅದರಲ್ಲೂ ಈ ವಾರ್ ಮೆಮೋರಿಯಲ್ ಅಲ್ಲಿ ಯುದ್ಧ ಸ್ಮಾರಕದಲ್ಲೇ ಆಗ್ಬೇಕು ತುಮಕೂರಿನಲ್ಲಿ ಅಂತೇಳಿ ಒಂದು ಸ್ಪಷ್ಟವಾದಂತ ಸಂದೇಶ ಹೋಗ್ಬೇಕು. ಅದರಲ್ಲೂ ಯುವ ಜನತೆ, ಈಗಿನ ಪೀಳಿಗೆಯವ್ರಿಗೆ ಅದ್ರದ್ದೊಂದು ಯುದ್ಧದ ಒಂದು ಪರಿಕಲ್ಪನೆನ ಅವತ್ತಿಲ್ಲಿ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ. NCC ನವರು ಒಂದು ಸ್ಕಿಟ್ ಮುಖಾಂತರ ಒಂದು ಅಣುಕು ಪ್ರದರ್ಶನ ಇಲ್ಲಿ ಮಾಡ್ತಾ ಇದ್ದಾರೆ. ಒಂದು 8-10 ನಿಮಿಷದ್ದು ಮಾಡ್ತಾ ಇದ್ದಾರೆ. ಯುದ್ಧ ಅಂದ್ರೆ ಹೇಗೆ, ಅದ್ರ ಸೌಂಡ್, ಲೈಟ್ ಎಫೆಕ್ಟ್ಗಳು ಕೊಟ್ಕೊಂಡು ತುಂಬಾ ಚೆನ್ನಾಗಿ ಮಾಡ್ತಿದ್ದಾರೆ. ಈಗ RD ನಲ್ಲಿ ರಿಪಬ್ಲಿಕ್ ಡೇ ಪೆರೇಡ್ ಅಲ್ಲಿ ಇದನ್ನ ಪ್ರೆಸೆಂಟ್ ಮಾಡಿದ್ರು. ಇದೇ ಸೇಮ್ ಟೀಮೇ ಬಂದು ಇಲ್ಲಿ ಅವತ್ತಿಲ್ಲಿ ಕೊಡ್ತಾ ಇದ್ದಾರೆ. ಮುಖ್ಯ ಉದ್ದೇಶ ತುಮಕೂರು ಜಿಲ್ಲೆಯಿಂದ ಸೈನ್ಯಕ್ಕೆ ಸೇರಂಗ್ ಆಗ್ಬೇಕು. ನಮ್ಮ ಮಕ್ಕಳು SSLC PUC ಆದ್ಮೇಲೆ ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿಗೆ ಸೇರ್ಬೇಕು ಅಂತೇಳಿ, ಆಮೇಲೆ 5ನೇ ಕ್ಲಾಸಿಂದಲೇ ಅವರು ಮಿಲಿಟರಿ ಸ್ಕೂಲ್ಗಳಿಗೆ ಸೇರೋಂಗ್ ಆಗ್ಬೇಕು ಅಂತೇಳಿ ಅವರು ಜೀವನನ ಒಂದು ಕಲ್ಪಿಸ್ಕೊಳ್ಳೋದು ಅನುಕೂಲ ಆಗ್ತವೆ. ನಮ್ಮ ಟಾರ್ಗೆಟ್ ಇರೋದು 1,000 ಜನನ್ನ ತುಮಕೂರು ಜಿಲ್ಲೆಯಿಂದ ಸೈನ್ಯಕ್ಕೆ ಸೇರಂಗ ಆಗ್ಬೇಕು ಅಂತ. ಅದು ನೌಕಾದಳ, ವಾಯುದಳ ಅಥವಾ ಭೂದಳ ಯಾವ್ದಕ್ಕಾದ್ರೂ ಇರ್ಬೋದು. ಅವರು ಅವ್ರವರ ಇಷ್ಟದ ಪ್ರಕಾರ ಪ್ಯಾರಾಮಿಲಿಟರಿಗಾದ್ರೂ ಹೋಗಂಗಿರ್ಬೇಕು ಅಂತೇಳಿ ಈ ಉದ್ದೇಶಕ್ಕೆ ಅವ್ರಿಗೊಂದು ಸ್ಫೂರ್ತಿ ಸಿಗ್ಲಿ ಅಂತ ಹೇಳಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.